ಲಕ್ಷ್ಮಿಗೆ 3 ಜನ ಮಕ್ಕಳು. ದೊಡ್ಡ ಮಗಳ ಹೆಸರು ನಿಶಾ, ಎರಡನೆಯವಳು ಶುಚಿ, ಕೊನೆಯ ಮಗನ ಹೆಸರು ಪ್ರೀತಮ್. ಮನೆಯಲ್ಲಿ ಎಲ್ಲರೂ ಅವನನ್ನ ಪ್ರೀತಿಯಿಂದ ಪ್ರೀತಮ್ ಅಂತ ಕರೆಯುತ್ತಿದ್ದರು. ಮನೆ ಯಜಮಾನ ತೀರಿಕೊಂಡು ತುಂಬ ವರ್ಷಗಳೇ ಕಳೆದಿದ್ದವು. ಲಕ್ಷ್ಮಿ ಅವರಿಗೆ ತೆಂಗಿನ ತೋಟವಿದ್ದುದರಿಂದ ಜೀವನಕ್ಕೇನು ಅಷ್ಟೊಂದು ತೊಂದರೆ ಇರಲಿಲ್ಲ. ಮೂವರು ಮಕ್ಕಳನ್ನು ಚೆನ್ನಾಗಿ ಓದಿಸಿ ವಿದ್ಯಾವಂತರನ್ನಾಗಿ ಮಾಡುವುದು ಲಕ್ಷ್ಮಿಯವರ ಜೀವನದ ಬಹುದೊಡ್ಡ ಗುರಿಯಾಗಿತ್ತು. ಪ್ರೀತಮ್ ಕಿರಿಯವನಾದರೂ ಅವನ ಹೆಗಲ ಮೇಲೆ ಜವಾಬ್ದಾರಿ ಬಂದಿತ್ತು. ಹಿರಿಯ ಮಗಳು ನಿಶಾ ಇಂಜಿನಿಯರಿಂಗ್ ಮುಗಿಸುತ್ತಿರುವಾಗ ಮದುವೆಯ ಪ್ರಸ್ತಾಪವೊಂದು ಬಂದಿತು. ಮಗ ಪ್ರೀತು ಇನ್ನೂ SSLC ಓದುತ್ತಿದ್ದ. ಮದುವೆಯ ವಿಚಾರವನ್ನು ಕುಟುಂಬದವರೊಂದಿಗೆ ಚರ್ಚಿಸಿ ಗಂಡಿನವರಿಗೆ ಒಪ್ಪಿಗೆ ನೀಡಲಾಯಿತು. ಹುಡುಗನೂ ಕೂಡ ಇಂಜಿನಿಯರಿಂಗ್ ಮಾಡಿದ್ದರಿಂದ ಲಕ್ಷ್ಮಿಯವರಿಗೆ ಹುಡುಗ ತುಂಬ ಇಷ್ಟವಾಗಿದ್ದನು. ಮದುವೆ ತಯಾರಿ ಭಾರಿ ಜೋರಾಗಿಯೇ ನಡೆಯುತ್ತಿತ್ತು. 150 ಗ್ರಾಂ ಚಿನ್ನದ ಒಡವೆಗಳನ್ನು ಅದಾಗಲೇ ಲಕ್ಷ್ಮಿಯವರು ಮಾಡಿಸಿಟ್ಟಿದ್ದರು. ಮದುವೆ ಅದ್ದೂರಿಯಾಗಿ ನಡೆಯುತ್ತಿತ್ತು. ಮದುವೆಯ ದಿವಸ ತಂಗಿ ಶುಚಿ ಸ್ವಲ್ಪ ಹೆಚ್ಚಾಗಿಯೇ ಮಿಂಚುತ್ತಿದ್ದಳು. ಆಗ ದೂರದ ಸಂಬಂಧಿಯಾದ ಸರಸ್ವತಿ ತನ್ನ ಮಗನಿಗೆ ಶುಚಿಯನ್ನು ಮದುವೆ ಮಾಡಿಸೋ ಆಸೆಯನ್ನ ಲಕ್ಷ್ಮಿಯ ಹತ್ತಿರ ಪ್ರಸ್ತಾಪಿಸುತ್ತಾಳೆ. ಅದಕ್ಕೆ ಲಕ್ಷ್ಮಿಯು ಈಗ ತಾನೇ ದೊಡ್ಡವಳ ಮದುವೆ ನಡೆಯುತ್ತಿದೆ, ಮುಂದೆ ನೋಡುವ, ಅವಳಿನ್ನೂ ಚಿಕ್ಕ ಹುಡುಗಿ ಎಂದು ಹೇಳಿ ಸುಮ್ಮನಾಗುತ್ತಾಳೆ. ಇದನ್ನು ಕೇಳಿಸಿಕೊಂಡ ಶುಚಿ ನಾಚಿಕೆ ಮತ್ತು ನಗು ಎರಡೂ ಒಟ್ಟಿಗೆ ಮುಖದಲ್ಲಿ ತೋರಿಸುತ್ತಾ ಹೋಗಿ ಆಂಟಿ ಎಂದು ನಾಚಿಕೊಳ್ಳುತ್ತಾ ತನ್ನ ಗೆಳತಿಯರೊಂದಿಗೆ ಅಲ್ಲಿಂದ ಹೊರಡುತ್ತಾಳೆ. ಮದುವೆ ಮುಗಿದ ದಿನ ಹುಡುಗಿ ವರನ ಮನೆಗೆ ತೆರಳಿದ್ದಳು. ಅಲ್ಲಿ ಅವಳ ಅತ್ತೆ ಮತ್ತು ನಾದಿನಿ ಪ್ರೀತಿಯಿಂದ ಉಪಚರಿಸಿದ್ದರು. ನಿಶಾಳನ್ನು ಕರೆದ ಅತ್ತೆ ಕೆಲವೊಂದು ಉಪದೇಶದ ಮಾತುಗಳನ್ನು ಹೇಳಲು ಶುರು ಮಾಡುತ್ತಾರೆ. ಗಂಡ ದೇವರ ಸಮಾನ, ಒಳ್ಳೆಯ ರೀತಿಯಲ್ಲಿ ಅವನ ಜೊತೆ ಜೀವನ ನಡೆಸಬೇಕು, ಮನೆಯಲ್ಲಿ ಎಲ್ಲರಿಗೂ ಮರ್ಯಾದೆ ಕೊಡಬೇಕು, ತಲೆ ಬಗ್ಗಿಸಿ ನಡೆಯಬೇಕು ಎಂದೆಲ್ಲ ಹೇಳುತ್ತಾರೆ. ಅದಕ್ಕೆ ಗಂಡನ ಮನೆಯಲ್ಲಿ ಕಿರಿಕ್ ಮಾಡಿಕೊಂಡು ಬಂದಿದ್ದ ನಾದಿನಿ ಕೂಡ ಸ್ವಲ್ಪ ಸೇರಿಸಿದಳು. ನಿಶಾಳಿಗೆ ಇದು ಸ್ವಲ್ಪ ಅತಿ ಅನಿಸಿದ್ರೂ ಎಲ್ಲದಕ್ಕೂ ತಲೆಯಾಡಿಸಿದ್ಲು. ಇತ್ತ ಲಕ್ಷ್ಮಿ ಮನೆಯವರು ಮದುವೆಯಾಗಿ 3 ದಿವಸ ಕಳೆದ ನಂತರ ಹುಡುಗನ ಕಡೆಯವರೆಲ್ಲ ಲಕ್ಷ್ಮಿ ಮನೆಗೆ ತೆರಳುತ್ತಾರೆ. ಅಳಿಯನಿಗೆ ಏನು ಕೊರತೆ ಆಗಬಾರದೆಂದು ಲಕ್ಷ್ಮಿಯವರು ಎಲ್ಲ ತಯಾರಿ ಮಾಡುತ್ತಿದ್ದರು. ಪ್ರೀತಂ ಪೇಟೆಗೆ ಹೋಗಿ ಎಲ್ಲರಿಗೂ ಐಸ್ ಕ್ರೀಮ್, ಚಿಪ್ಸ್, ಜ್ಯೂಸ್ ಹಾಗೂ ಅಕ್ಕನಿಗೆ ಮಲ್ಲಿಗೆ ಹೂ ತರಲು ಪಕ್ಕದ ಮನೆಯ ರಾಹುಲ್ ಜೊತೆ ಬೈಕ್ನಲ್ಲಿ ತೆರಳಿದ್ದ. ಮಧ್ಯಾಹ್ನ ಆಗುತ್ತಲೇ ಬೀಗರ ಮನೆಯಿಂದ ಕಾರು ಹಾಗೂ ಬಸ್ಸಿನಲ್ಲಿ ಜನ ಬಂದು ಇಳಿದರು. ಕಾರಿನಿಂದ ನಿಶಾ ಇಳಿಯುತ್ತಿದ್ದಂತೆ ಶುಚಿ ಓಡಿ ಹೋಗಿ ತಬ್ಬಿಕೊಂಡು ಬಿಡುತ್ತಾಳೆ. ಮನೆ ಒಳಗೆ ಬಂದ ದಂಪತಿಗಳು ಲಕ್ಷ್ಮಿ ಅವರ ಕಾಲಿಗೆ ನಮಸ್ಕರಿಸುತ್ತಾರೆ. ಆಗ ಶುಚಿ, ಬಾವ ತುಂಬ ಸುಸ್ತಾಗಿದ್ದಾರೆ, ಅಕ್ಕ 2 ದಿವಸದಲ್ಲಿ ಬಾವನನ್ನು ಅಮ್ಮವರ ಗಂಡನ ಹಾಗೆ ಮಾಡಿಕೊಂಡ್ಲಾ ಹೇಗೆ ಎಂದು ತಮಾಷೆ ಮಾಡಿದ್ಲು. ಆಗ ಎಲ್ಲರೂ ನಗುತ್ತಿದ್ದರು. ಆಗ ನಿಶಾ ಅತ್ತೆ ಹತ್ತಿರ ಏನೋ ಹೇಳೋದಕ್ಕೆ ಹೋದಾಗ ಅವಳ ಅತ್ತೆ, ಅವನು ನನ್ನ ಮಗ, ಯಾರಿಗೂ ಶರಣಾಗುವವನಲ್ಲ ಎಂದು ಚಿಕ್ಕದಾಗಿ ಟಾಂಗ್ ಕೊಡುತ್ತಾಳೆ. ಆಗ ಕೆಲವರು ನಕ್ಕರೆ, ಇನ್ನು ಕೆಲವರು ಮೌನವಾಗ್ತಾರೆ. ತಕ್ಷಣ ಹುಡುಗನ ತಂದೆ, ಸಾಕು ಸಾಕು ಮಾತಾಡಿದ್ದು, ಊಟ ಮಾಡೋಣ ಎಂದು ಎಲ್ಲರ ಗಮನವನ್ನು ಬೇರೆಡೆ ಸೆಳೆಯುತ್ತಾರೆ. ಎಲ್ಲರೂ ಊಟಕ್ಕೆ ಬಂದು ಕೂರುತ್ತಾರೆ. ಊಟ ಮಾಡುತ್ತಲೇ ಒಬ್ಬ ಹೆಂಗಸು, ಊಟ ತುಂಬ ರುಚಿಯಾಗಿದೆ, ಯಾರು ಅಡಿಗೆ ಮಾಡಿದ್ದು ಎಂದು ಕೇಳುತ್ತಾರೆ. ಅದಕ್ಕೆ ಶುಚಿ, ನನ್ನಮ್ಮ ಮಾಡಿದ್ದು, ಮತ್ತೆ ಇನ್ಯಾರು ಮಾಡ್ತಾರೆ ಎಂದು ಹೇಳುತ್ತಾಳೆ.
ಅದಕ್ಕೆ ಆ ಹೆಂಗಸು, ಹೌದಾ, ಹಾಗಿದ್ರೆ ಮಗಳು ಕೂಡ ಹೀಗೆ ರುಚಿಯಾದ ಅಡುಗೆ ಮಾಡ್ತಾಳಾ ಎಂದು ಕೇಳುತ್ತಾರೆ. ಅದಕ್ಕೆ ಲಕ್ಷ್ಮಿಯವರು, ನನ್ನ ಮಗಳು ಇಂಜಿನಿಯರಿಂಗ್ ಮಾಡಿದ್ದಾಳೆ, ಅಡುಗೆ ಮಾಡೋದಕ್ಕೆ ನಾನು ಪ್ರೋತ್ಸಾಹಿಸಿಲ್ಲ, ಅಳಿಯ ಕೆಲಸಕ್ಕೆ ಜನ ಇಟ್ಟಿದ್ದಾನೆ, ಮತ್ತ್ಯಾಕೆ ಟೆನ್ಷನ್ ಎಂದು ಜೋಕ್ ಥರ ಮಾಡಿ ಒಂದು ಸತ್ಯ ಹೇಳುತ್ತಾರೆ. ಸಮಯ ಸಾಯಂಕಾಲವಾಗುತ್ತದೆ. ಹೊಸ ದಂಪತಿಗಳನ್ನು ಬಿಟ್ಟು ಉಳಿದವರೆಲ್ಲ ಹೊರಡುತ್ತಾರೆ. ಹೋಗುವಾಗ ನಿಶಾಳ ಅತ್ತೆ ಮಗನ ಕಿವಿಯಲ್ಲಿ, ನಾಳೆನೇ ಬಂದು ಬಿಡು, ಜಾಸ್ತಿ ಇರೋದಕ್ಕೆ ಹೋಗಬೇಡ ಎಂದು ಹೇಳಿ ಹೋಗುತ್ತಾರೆ. ಮಾರನೇ ದಿನ ನವದಂಪತಿಗಳು ವಾಪಸ್ ತೆರಳುತ್ತಾರೆ. ಹೋಗುವಾಗ ಲಕ್ಷ್ಮಿ ಮಗಳಿಗೆ ಇಷ್ಟವಾದ ಹೋಳಿಗೆ ಮಾಡಿಕೊಡುತ್ತಾರೆ. ಅಳಿಯನಿಗೆ ಒಂದು ವಾಚನ್ನು ಗಿಫ್ಟ್ ಕೊಡುತ್ತಾರೆ. ಮಗಳ ಮದುವೆಯಾದ ಮೇಲೆ ವರ್ಷ ಹೇಗೆ ಕಳೆಯಿತು ಎನ್ನುವುದೇ ಲಕ್ಷ್ಮಿ ಅವರಿಗೆ ಗೊತ್ತಾಗಲಿಲ್ಲ. ಈಗ ಅವರಿಗೆ ಎರಡನೇ ಮಗಳ ಮದುವೆ ಬಗ್ಗೆ ಲಕ್ಷ್ಮಿ ಅವರು ಸ್ವಲ್ಪ ಆಲೋಚನೆ ಮಾಡಲು ಶುರು ಮಾಡುತ್ತಾರೆ. ಆದರೆ ದೀಕ್ಷಾ ಮಾತ್ರ ಮದುವೆ ಬಗ್ಗೆ ಮಾತನಾಡಬಾರದು ಎಂದು ತಾಯಿಗೆ ಹೇಳ್ತಾಳೆ. ಕಾರಣ ಕೇಳಿದರೆ ಸ್ಪಷ್ಟ ಉತ್ತರ ನೀಡದೆ ಅಲ್ಲಿಂದ ಹೊರಡುತ್ತಾಳೆ. ಕೆಲವು ದಿನಗಳ ನಂತರ ಅಕ್ಕ ಶುಚಿ ಒಂದು ಹುಡುಗನ ಜೊತೆ ಕಾಫಿ ಶಾಪ್ನಲ್ಲಿ ಕೂತಿರುವುದನ್ನು ತಮ್ಮ ಪ್ರೀತಮ್ ನೋಡುತ್ತಾನೆ. ಆ ಹುಡುಗ ಬೇರೆ ಯಾರೂ ಅಲ್ಲ, ಅವನೇ ಸರಸ್ವತಿ ಅವರ ಮಗ ತರುಣ್. ಅವನು ಸ್ವಲ್ಪ ಪೋಲಿ ಎಂದು ಲಕ್ಷ್ಮಿ ಅವರಿಗೆ ಇಷ್ಟ ಇರಲಿಲ್ಲ. ಆದರೆ ಮಗಳು ಈ ರೀತಿ ಮಾಡುತ್ತಿರುವುದು ಲಕ್ಷ್ಮಿಯವರಿಗೆ ತಲೆನೋವಾಗಿತ್ತು. ಈ ವಿಷಯವಾಗಿ ಮನೆಯಲ್ಲಿ ದೊಡ್ಡ ರಾದಾಂತವೇ ನಡೆದಿತ್ತು. ಕೊನೆಗೆ ಬೇರೆ ದಾರಿ ಕಾಣದೆ ಮದುವೆಗೆ ಲಕ್ಷ್ಮಿಯವರು ಒಪ್ಪಿಗೆ ಕೊಡುತ್ತಾರೆ. ಮದುವೆ ಸರಳವಾಗಿ ನಡೆಸಲು ಎಲ್ಲರೂ ತೀರ್ಮಾನಿಸುತ್ತಾರೆ. ಮಗಳಿಗೆ 150 ಗ್ರಾಂ ಚಿನ್ನ ಹಾಕಿ ಮದುವೆ ಮಾಡುತ್ತಾರೆ. ಅಷ್ಟೊತ್ತಿಗೆ ನಿಶಾಳಿಗೆ ಒಂದು ಗಂಡು ಮಗು ಕೂಡ ಹುಟ್ಟುತ್ತದೆ. ಆ ಮಗುವಿಗೆ ಪೃಥ್ವಿ ಎಂದು ನಾಮಕರಣ ಕೂಡ ಮಾಡುತ್ತಾರೆ. ಮನೆಗೆ ಬಂದ ಮೊಮ್ಮಗನನ್ನು ಅಜ್ಜಿಯಾಗಿದ್ದ ಲಕ್ಷ್ಮಿಯವರು ಪೃಥ್ವಿ ಪೃಥ್ವಿ ಎಂದು ಮುದ್ದಾಡುತ್ತಾರೆ. ಸಂಜೆ ಎಲ್ಲರೂ ಕಾಫಿ ಕುಡಿಯುತ್ತಿದ್ದಾಗ ನಿಶಾ, ಅಮ್ಮ ನಾನಿನ್ನು ಗಂಡನ ಮನೆಗೆ ಹೋಗಲ್ಲ ಅಮ್ಮ, ಇಲ್ಲೇ ಇರುತ್ತೇನೆ. ಆ ಮನೆ ನನ್ನ ಪಾಲಿಗೆ ಜೈಲು. ಕೇವಲ ಕೆಲಸ ಮಾಡಿ ಸಾಯ್ಬೇಕು, ಸ್ವತಂತ್ರವಾಗಿ ಜೀವನ ನಡೆಸಲಾಗುತ್ತಿಲ್ಲ. ಅಲ್ಲಿ ಅತ್ತೆ ಹೇಳಿದ್ದೇ ಕಾನೂನು, ನನಗೂ ಕೇಳಿ ಕೇಳಿ ಸಾಕಾಯ್ತು ಎಂದು ಹೇಳುತ್ತಾಳೆ. ಅದಕ್ಕೆ ಲಕ್ಷ್ಮಿ ಕೂಡ ಸಾಥ್ ಕೊಟ್ಟು ಬೀಗತಿಯನ್ನು ಬೈಯುತ್ತಾ ಮಗಳನ್ನು ಸಮಾಧಾನ ಮಾಡುತ್ತಾರೆ. ಆಗ ಅಳಿಯ ಬಂದ್ಬಿಟ್ಟು ಅಲ್ಲಿಯ ವಾತಾವರಣ ನೋಡಿ ಹೆಂಡತಿ ತಾಯಿಯ ಬಗ್ಗೆ ಚಾಡಿ ಹೇಳಿದ್ದಾಳೆ ಎಂದು ಮನಸ್ಸಲ್ಲಿ ಅಂದುಕೊಳ್ಳುತ್ತಾನೆ. ಅಳಿಯನನ್ನು ನೋಡಿದ ಲಕ್ಷ್ಮಿ ಬನ್ನಿ ಅಳಿಯಂದ್ರೆ ಎಂದು ಹೇಳಿ ಅಡುಗೆ ಮನೆಗೆ ಹೋಗುತ್ತಾರೆ. ನಿಶಾಳನ್ನು ಹೇಗೋ ಪುಸಲಾಯಿಸಿಕೊಂಡು ಅವಳ ಗಂಡ ಅವಳನ್ನು ಕರೆದುಕೊಂಡು ಹೋಗುತ್ತಾನೆ. ಇತ್ತ ಲಕ್ಷ್ಮಿ ಮಗ ಪ್ರೀತು ಡಿಗ್ರಿ ಮುಗಿಸಿ ಕೆಲಸ ಹುಡುಕುತ್ತಾ ಇರ್ತಾನೆ. ಮದುವೆಯಾದ ಶುಚಿ ಮತ್ತು ಆಕೆಯ ಗಂಡ ಆಸ್ಟ್ರೇಲಿಯಾದಲ್ಲಿ ನೆಲೆಸಿರುತ್ತಾರೆ. 2 ವರ್ಷ ಕಳೆದ ನಂತರ ಊರಿಗೆ ಬರ್ತಾರೆ. ಬಂದವರು ಸೀದಾ ಲಕ್ಷ್ಮಿ ಮನೆಗೆ ಬರ್ತಾರೆ. ಇದನ್ನು ತಿಳಿದ ಶುಚಿ ಅತ್ತೆ ಸರಸ್ವತಿಗೆ ಪಿತ್ತ ನೆತ್ತಿಗೇರುವಂತೆ ಮಾಡುತ್ತೆ. ವಿಷಯ ತಿಳಿಯುತ್ತಿದ್ದಂತೆ ಮಗನಿಗೆ ಫೋನ್ ಮಾಡಿ ಹಿಗ್ಗಾಮುಗ್ಗಾ ಜಾಡಿಸಿ ಅಳುತ್ತಾಳೆ. ಹೆಂಡತಿ ಮಗನನ್ನು ಕಂಟ್ರೋಲ್ ಮಾಡುತ್ತಿದ್ದಾಳೆ ಅಂದ್ರೆ ನೀನ್ಯಾವ ಸೀಮೆ ಗಂಡಸು ಎಂದು ಕೂಗಾಡುತ್ತಾಳೆ. ಅದಕ್ಕೆ ಮಗ, ಹಾಗಲ್ಲ ಅಮ್ಮ, ಏರ್ಪೋರ್ಟ್ ದಾರಿ ಮೊದಲು ಶುಚಿ ಮನೆ ಹತ್ತಿರ ಇದೆ ಅಲ್ವಾ, ಅದಕ್ಕೆ ಬಂದ್ವಿ ಎಂದು ಏನೋ ಒಂದು ಸಮಜಾಯಿಷಿ ನೀಡುತ್ತಾನೆ. ಅದಕ್ಕೆ ಸರಸ್ವತಿ ಅವರು ಮೊದಲು ನಿನಗೆ ಅಮ್ಮನ ಹೆಂಡತಿಯ ಎಂದು ಪ್ರಶ್ನೆ ಮಾಡ್ತಾಳೆ.
ಆಗ ಮಗ ಸುಮ್ಮನಾಗುತ್ತಾನೆ. ಇದನ್ನು ಗಮನಿಸುತ್ತಿದ್ದ ಪ್ರೀತು, ನೀವು ಮಾಡಿದ್ದು ತಪ್ಪು, ಬೇಗ ನಿಮ್ಮ ಮನೆಗೆ ತೆರಳಿ ಬಾವ ಎಂದು ಸಲಹೆ ನೀಡುತ್ತಾನೆ. ಅದಕ್ಕೆ ಶುಚಿ, ಏನೋ ಭಾವನೆಗೆ ಬುದ್ಧಿ ಹೇಳುವಷ್ಟು ದೊಡ್ಡವನಾಗಿದ್ದೀಯಾ ಎಂದು ಜೋರು ಮಾಡುತ್ತಾಳೆ. ಆಗ ಶುಚಿ ಗಂಡ, ಇಲ್ಲ ನಾವು ಹೋಗೋಣ ಎಂದು ಹೇಳಿ ಬೇಗ ಹೊರಡುತ್ತಾರೆ. ಅವರು ತಂದಿದ್ದ ಲಗೇಜನ್ನು ಪ್ರೀತು ಕಾರಿಗೆ ಬೇಗ ಬೇಗ ತುಂಬಿಸಿದ. ಕಾರು ಸರಸ್ವತಿ ಮನೆಗೆ ತಲುಪಿತು. ಮಗ ಒಳಗೆ ಪ್ರವೇಶ ಮಾಡುತ್ತಿದ್ದಂತೆ, ಯಾಕೆ ಬಂದೆ, ಅಲ್ಲೇ ಇರಬೇಕಿತ್ತು ಎಂದು ಸರಸ್ವತಿಯವರು ತುಂಬ ಆಕ್ರೋಶ ವ್ಯಕ್ತಪಡಿಸುತ್ತಾರೆ. ಆದರೆ ಮಗ ಏನು ಮಾತಾಡಲ್ಲ. ಡ್ರೈವರ್ ಲಗೇಜ್ ಒಳತರುತ್ತಿದ್ದಂತೆ, ಅಲ್ಲಿಗೆ ಎಷ್ಟು ಲಗೇಜ್ ಹಾಕಿದ್ದೀಯಾ ಎಂದು ಸರಸ್ವತಿಯವರು ಕೇಳುತ್ತಾರೆ. ಅದಕ್ಕೆ ಮಗ, ನಿನಗೆ ಏನಾಗಿದೆ ಅಮ್ಮ, ಯಾಕೆ ಈ ರೀತಿ ಹೊರಟಾಗಿ ನಡೆದುಕೊಳ್ಳುತ್ತಿದ್ದೀಯಾ ಎಂದು ಕೇಳುತ್ತಾನೆ. ಅದಕ್ಕೆ ಸರಸ್ವತಿ, ಓಹೋ, ನಿನಗೆ ಅವರೇ ಬಾರಿ ಒಳ್ಳೆಯವರು, ನಾನು ಕೆಟ್ಟವಳು ಎಂದು ಹೇಳಿ ದುಃಖಿಸುತ್ತಾಳೆ. ಮಗ ಏನು ಮಾತನಾಡದೆ ಕಣ್ಣೀರು ಹಾಕಿ ರೂಮ್ ಕಡೆ ಹೆಜ್ಜೆ ಹಾಕುತ್ತಾನೆ. ಆಗ ಶುಚಿ, ನಮ್ಮ ಮನೆಯವರು ಒಳ್ಳೆಯವರೇ, ಕೆಟ್ಟವರನ್ನಾಗಿ ಮಾಡಲು ಯಾರೋ ಪ್ರಯತ್ನಿಸುತ್ತಿದ್ದಾರೆ ಎಂದು ಹೇಳುತ್ತಾಳೆ. ಅದಕ್ಕೆ ಸರಸ್ವತಿಯವರು, ನಿನ್ನ ಹತ್ತಿರ ಯಾರೇ ಮಾತಾಡಿದ್ದು? ನಾನು ನನ್ನ ಮಗನ ಹತ್ತಿರ ತಾನೇ ಮಾತಾಡಿದ್ದು. ನೀನು ನಿನ್ನ ಕೆಲಸ ಮಾಡು. ನನ್ನ ಮಗನನ್ನು ನಿನ್ನ ಗುಲಾಮನನ್ನಾಗಿ ಮಾಡಿರಬಹುದು, ನನ್ನನ್ನು ನೀನು ಏನೂ ಮಾಡೋಕ್ಕಾಗಲ್ಲ ಎಂದು ಏರು ಧ್ವನಿಯಲ್ಲಿ ಹೇಳುತ್ತಾರೆ. ಇದನ್ನು ಕೇಳಿದ ಮಗ, ಸಾಕು ನಿಲ್ಲಿಸ್ತೀರಾ ನಿಮ್ಮ ದೊಬ್ಬರಾಟವನ್ನು ಎಂದು ಬೊಬ್ಬೆ ಹಾಕುತ್ತಾನೆ. ಅದಕ್ಕೆ ಶುಚಿ, ದೊಂಬರಾಟ ನಿಮ್ಮ ಅಮ್ಮನದ್ದು, ನನ್ನದಲ್ಲ ಎಂದು ಹೇಳಿ ರೂಮಿಗೆ ಬಂದು ಬಾಗಿಲು ಹಾಕಿಕೊಳ್ಳುತ್ತಾಳೆ. ನಿಶಾ ಹಾಗೂ ಶುಚಿ ಇಬ್ಬರು ತವರು ಮನೆಗೆ ಬಂದು ಹೋಗುವುದು, ಅತ್ತೆ ನಾದಿನಿಯ ಬಗ್ಗೆ ತಾಯಿ ಲಕ್ಷ್ಮಿ ಅವರ ಹತ್ರ ದೂರು ಹೇಳುವುದು ಸರ್ವೇ ಸಾಮಾನ್ಯವಾಗಿತ್ತು. ಗಂಡಂದಿರು ಏನು ದಾರಿ ತೋಚದೆ ಕಂಗಾಲಾಗಿದ್ದು ಕೊನೆಗೆ ಲಕ್ಷ್ಮಿ ಅವರು ತನ್ನ 5 ಎಕರೆ ಜಮೀನಿನಿಂದ ತಲಾ 1 ಎಕರೆ ಹೆಣ್ಣು ಮಕ್ಕಳಿಗೆ ನೀಡುತ್ತಾರೆ. ಅದರಲ್ಲಿ ಇಬ್ಬರು ಮನೆ ಕಟ್ಟಿ ವಾಸಿಸಲು ತೀರ್ಮಾನಿಸುತ್ತಾರೆ. ಇಬ್ಬರು ಹೆಣ್ಣು ಮಕ್ಕಳು ಸುಖವಾಗಿ ಜೀವಿಸಲು ಪ್ರಾರಂಭಿಸುತ್ತಾರೆ. ಅಳಿಯಂದಿರಿಬ್ಬರು ತನ್ನ ಮಕ್ಕಳಿಗೆ ಸಹಕಾರ ನೀಡುವುದನ್ನು ನೋಡಿ ಖುಷಿಪಡುತ್ತಿದ್ದರು. ನಿಶಾ ಗಂಡ ಇಂಜಿನಿಯರ್, ಆದರೂ ಹೆಂಡತಿಗೆ ನೆಲ ಹೊರೆಸುವುದರಿಂದ ಹಿಡಿದು ಬಟ್ಟೆ ಒಗೆದು ಕೊಡುವಷ್ಟು ಸಹಕಾರಿಯಾಗಿದ್ದ. ಲಕ್ಷ್ಮಿ ತನ್ನ ಅಳಿಯಂದಿರನ್ನು ಎಲ್ಲರ ಹತ್ರ ಹೊಗಳುತ್ತಾ ಇರುತ್ತಾರೆ. ನನ್ನ ಮಕ್ಕಳು ಯಾವುದೋ ಜನ್ಮದಲ್ಲಿ ಮಾಡಿದ ಪುಣ್ಯ ಇರಬೇಕು ಇಂತಹ ಗಂಡಂದಿರನ್ನು ಪಡೆದುಕೊಳ್ಳೋಕೆ ಎಂದು ನೆಮ್ಮದಿ ಪಡುತ್ತಿದ್ದರು. ಹೀಗೆ ದಿನಗಳು ಸಾಗುತ್ತಿರುವಾಗ ಮಗ ಪ್ರೀತು ಅದಾಗಲೇ ಮದುವೆ ವಯಸ್ಸಿಗೆ ಬಂದಿದ್ದ. ಅಕ್ಕ ಬಾವಂದಿರ ಮದುವೆ ಒತ್ತಡ, ಅಮ್ಮನಿಗೆ ವಯಸ್ಸು ಆಯಿತು ಎಂಬ ವಾಸ್ತವವನ್ನು ಅರಿತು ಮದುವೆ ಆಗುತ್ತೇನೆ ಎಂಬ ತೀರ್ಮಾನಕ್ಕೆ ಬರಲು ಹೆಚ್ಚು ಸಮಯ ಬೇಕಾಗಿರಲಿಲ್ಲ. ಪ್ರೀತು ಮಾವನ ಸಂಪನ್ಮೂಲ ತರಬೇತಿದಾರನಾಗಿ ಕೆಲಸ ಮಾಡುತ್ತಿದ್ದ. ಜೀವನದ ಬಗ್ಗೆ ಸ್ವಂತ ಹಾಗೂ ಪರರ ಅನುಭವದಿಂದ ಚೆನ್ನಾಗಿ ತಿಳಿದುಕೊಂಡಿದ್ದ. ಅಕ್ಕಂದಿರ ದಾಂಪತ್ಯ ಜೀವನದ ಆಗುಹೋಗುಗಳ ಬಗ್ಗೆ, ಅವರ ಸಂಸಾರದ ತಪ್ಪು ಸರಿಗಳ ಬಗ್ಗೆ ಚೆನ್ನಾಗಿ ಅರಿತಿದ್ದ. ನಂತರ ಮದುವೆ ದಿನ ಕೂಡ ಫಿಕ್ಸ್ ಆಯಿತು. ಹುಡುಗಿ ಹುಡುಕೋ ಕಷ್ಟ ಪ್ರೀತು ಮನೆಯವರಿಗೆ ಇರಲಿಲ್ಲ. ತನ್ನ ಕಾಲೇಜಿನ ಪ್ರಿನ್ಸಿಪಾಲರ ಮಗಳನ್ನು ಪ್ರೀತಿ ಮಾಡಿದ್ದ. ಪ್ರೇಮ ವಿವಾಹಕ್ಕೆ ಅಡ್ಡಿಪಡಿಸಲು ಲಕ್ಷ್ಮಿ ಅವರಿಗೆ ಯಾವುದೇ ನೈತಿಕತೆ ಇರಲಿಲ್ಲ. ಅಷ್ಟೇ ಅಲ್ಲ, ಪ್ರೀತು ಆಯ್ಕೆ ಮಾಡಿದ್ದ ಸಂಬಂಧ ಕೂಡ ಅಷ್ಟೇ ಚೆನ್ನಾಗಿತ್ತು. ಮದುವೆ ಅದ್ದೂರಿಯಾಗಿ ನಡೆಸಲು ಲಕ್ಷ್ಮಿ ಅವರ ಒತ್ತಾಯವಿತ್ತು. ಯಾಕಂದ್ರೆ ಮನೆಯ ಕೊನೆಯ ಮದುವೆ ಇದಾಗಿತ್ತು. ಮಗನ ಮದುವೆ ಕಾರಣ ಎಲ್ಲ ಬೀಗರನ್ನು ರಾಜಿಯಾಗಿಸಿತ್ತು. ಮದುವೆಯು ಜೋರಾದ ಸಡಗರದ ಸಂಭ್ರಮದಲ್ಲಿ ಸಂತೋಷದಿಂದ ನಡೆಯಿತು. ಮದುವೆಯಾಗಿ ಒಂದು ತಿಂಗಳಲ್ಲಿ ಶುರುವಾಯಿತು ನೋಡಿ ಅದೇ ರಗಳೆ, ಅದೇ ಅತ್ತೆ ಸೊಸೆ ಜಗಳ.
ತಾಯಿ ಪಾತ್ರವನ್ನು ಚೆನ್ನಾಗಿ ನಿರ್ವಹಿಸಿದ್ದ ಲಕ್ಷ್ಮಿ ಅತ್ತೆ ಪಾತ್ರದಲ್ಲಿ ಸ್ವಲ್ಪ ಎಡವಿದ್ರು. ಹೆಂಡತಿಗೆ ಮಗ ಚಿಕ್ಕ ಸಹಾಯ ಮಾಡುವುದು ಕೂಡ ಲಕ್ಷ್ಮಿಯವರಿಗೆ ಇಷ್ಟವಿರಲಿಲ್ಲ. ಮಗ ಹೆಂಡತಿಯ ಗುಲಾಮನಾಗಿದ್ದಾನೆ ಎಂದು ಹೆಣ್ಣು ಮಕ್ಕಳ ಹತ್ತಿರ ಫೋನ್ ಮಾಡಿ ಚಾಡಿ ಹೇಳಲು ಶುರು ಮಾಡಿದ್ರು. ಇದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸಿದ ಮಗ ತಾಯಿಯನ್ನು ಕರೆದು ತಿಳಿ ಹೇಳಿದ. ಅಮ್ಮ, ಬಾವಂದಿರು ಅಕ್ಕಂದಿರಿಗೆ ಮಾಡುವ ಸಹಾಯ ಯಾರೋ ಮಾಡಿದ ಪುಣ್ಯ ಆಗುತ್ತದೆ ನಿನ್ನ ಪಾಲಿಗೆ. ಅದೇ ಮಗ ಸೊಸೆಗೆ ಮಾಡಿದರೆ ಯಾಕಮ್ಮ ಗುಲಾಮಗಿರಿ ಆಗುತ್ತೆ? ಮಗ ಖುಷಿಯಾಗಿರಬೇಕೆಂದು ನೀನು ಬಯಸುವುದಾದರೆ ನನ್ನ ಹೆಂಡತಿ ಅಂದರೆ ನಿಮ್ಮ ಸೊಸೆಯನ್ನು ಖುಷಿಪಡಿಸಿ. ಅಮ್ಮ ಮತ್ತು ಹೆಂಡತಿ ಖುಷಿಯಾಗಿರುವುದನ್ನು ನೋಡಿದರೆ ಯಾವ ಗಂಡಸು ತಾನೇ ಖುಷಿಯಾಗಿ ಇರಲ್ಲ ಹೇಳಿ? ತನ್ನ ಮಗ ಎಂಬ ಅತಿಯಾದ ಸ್ವಾರ್ಥ ಯೋಚನೆ ನಿಮ್ಮನ್ನು ಇಷ್ಟು ಕಠೋರವಾಗಿಸುತ್ತದೆ. ಅಷ್ಟೇ ಅಲ್ಲ, ಹೆಂಡತಿಯನ್ನು ಕರೆದು ಅವಳಿಗೂ ಹೇಳುತ್ತಾನೆ, ನೀನು ಪ್ರಿನ್ಸಿಪಾಲರ ಮಗಳಾಗಿರಬಹುದು, ಅಮ್ಮನಿಗಿಂತ ಸ್ವಲ್ಪ ವಿದ್ಯೆ ಇರಬಹುದು. ಅಂದ ಮಾತ್ರಕ್ಕೆ ಅಮ್ಮ ಹೇಳುವ ಬುದ್ಧಿಮಾತನ್ನು ನಿನ್ನ ಸ್ವಂತ ತಾಯಿ ಹೇಳುತ್ತಿದ್ದಾರೆ ಎಂದು ಭಾವಿಸುವುದಾದರೆ ಯಾವ ಸಮಸ್ಯೆ ಇರುವುದಿಲ್ಲ ಎಂದು ಹೇಳುತ್ತಾನೆ. ಆಗ ಹೆಂಡತಿಗೂ ಮತ್ತು ತಾಯಿಗೂ ತಮ್ಮ ತಪ್ಪಿನ ಅರಿವಾಗುತ್ತದೆ. ಮಗನ ಲಾಜಿಕ್ನಿಂದ ಸೇರಿದ ಪ್ರಶ್ನೆ ಹಾಗೂ ಉತ್ತರಗಳಿಗೆ ಅಮ್ಮ ಕರಗಿದಳು. ಅಹಂ ಸ್ವಾರ್ಥ ಬಿಟ್ಟು ಬದುಕಿದರೆ ಜೀವನ ನೆಮ್ಮದಿಯಿಂದ ಕೂಡಿರುತ್ತದೆ. ನಾನೇ ಸರಿ, ನಮ್ಮವರೇ ಸರಿ ಎಂಬ ಟೊಳ್ಳುವಾದವು ಜೀವನವನ್ನು ಕಠಿಣಗೊಳಿಸುತ್ತದೆ ಎಂಬುದಕ್ಕೆ ಈ ಪುಟ್ಟ ಕಥೆಯೇ ಸಾಕ್ಷಿ. ವೀಕ್ಷಕರೇ, ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.